ನಾನು ಹೆಣ್ಮಕ್ಳು ಬಂದು ಪ್ರಶಸ್ತಿ ಹೋಗಬೇಕು ಜಾಸ್ತಿ ನಗ್ತಾ ಇದ್ದೀನಿ ಗಂಡು ಮಕ್ಕಳು ಬಂದಾಗ ಇಲ್ಲ ಅಂತ ಅವ್ರ ಉದ್ದೇಶ ರಸಿಕತೆ ಇಲ್ಲದಿರೋ ಜೀವನ ಒಂದು ಜೀವನನ ಕಲೆ ಇರದ ಇಲ್ಲ ಕಲೆಗೆ ಬೆಲೆ ಕೊಡದ ತಲೆ ಇರುವ ತನಕ ಶಿಲೆ ಕಾಣುವುದಲ್ಲದೆ ಕಲೆ ಕಲೆಯಲ್ಲಿ ಕಾಣುವುದು ಕಲಾವಿದ ಅಂದ್ರೆ ಅವ್ರಿಗೊಂದು ಚುಕ್ಕಿ ಇರ್ಬೇಕಂತೆ ಏನು ಚುಕ್ಕಿ ಹೇಳಿ ಕಪ್ಪು ಚುಕ್ಕಿ ಅಂದರೆ ನೆಗೆಟಿವ್ ಹೆಸರು ಇದ್ರೇ ಅವನ ಮೇಲೆ ಗಾಸಿ ಬಿದ್ದರೇ ಒಂದು ಕಲಾವಿದ ಏನು ಹೇಳ್ತೀರಾ ಮಾಧ್ಯಮದವರೆಲ್ಲ ಹೂನಾ ಇಲ್ವಾ ಆ ಹೌದು ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಈಗಿನ ನಮ್ಮ ಎಲ್ಲ ಚಿತ್ರರಂಗ ನಮ್ಮ ಇಡೀ ದೇಶದಲ್ಲಿ ಅಂತ ಹೇಳ್ಬೋದು ಅದು ಕನ್ನಡ ಆಗ್ಬೋದು ತೆಲುಗು ಆಗ್ಬೋದು ಹಿಂದಿ ಆಗ್ಬೋದು ತಮಿಳು ಆಗ್ಬೋದು ಎಲ್ಲ ಚಿತ್ರಂಗ ಬಹಳ ಸೊರಗೋಗಿದೆ ನಮಗಂತೂ ಭಾಳ ಬೇಜಾರಾಗೋಗಿತ್ತು ಏನಪ್ಪ ಸಿನಿಮಾಗಳು ಏಳು ಏಳು ಸಿನಿಮಾ ರಿಲೀಸ್ ಆಗ್ತಾಯಿದೆ ಆರ ಸಿನಿಮಾ ಏನೂ ನಮಗೆ ಜನ ಯಾಕೆ ಬರ್ತಾ ಇಲ್ಲ ಥಿಯೇಟ್ರಿಗೆ ನಮ್ಮ ಕನ್ನಡದವ್ರನ್ನ ಕನ್ನಡ ಸಿನಿಮಾನ ಜನ ಮರೆತು ಬಿಟ್ರ ಅಥವಾ ಆಸಕ್ತಿ ಹೊರಟೋಗಿದೆಯಾ ಅಥವಾ ಬೇರೆ ಲ್ಯಾಂಗ್ವೇಜ್ನವ್ರು ನಮ್ಮನ್ನು ಡಾಮಿನೇಟ್ ಮಾಡ್ತಾವ್ರಾ ಇದೆಲ್ಲ ಭಾಳ ಕೊರಗಿ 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 ಹೆಂಗೆ ನಾವು ನೋಡ್ತಾ ಇದ್ದೀವಿ ಸಿನಿಮಾ ಹಂಗೇ ಕುಗ್ಗೋಗ್ಬಿಟ್ಟಿದ್ವಿ ಈ ಮರುಭೂಮಿ ಥರ ಆಗೋಗಿತ್ತು ಆ ಸಂದರ್ಭದಲ್ಲಿ ನೋಡಿ ನಮ್ಮ ಸಿನಿಮಾ ಕೃಷ್ಣಂಪ್ರಣಿ ಸಖಿ ಕೊಟ್ಟಿದ್ದು ಸರ್ ನಿಜವಾಗ್ಲೂ ಮತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿ ಸಮುದ್ರ ಆಗೋಗ್ಬೇಕು ಸರ್ ಸಮುದ್ರ ಆಗಬೇಕು ಸಮುದ್ರ ಮೀನುಗಳು ಮೀನುಗಳಿರಕ್ಕೆ ಸಾಧ್ಯ ಮರುಭೂಮಿಯಲ್ಲಿ ಮೀನಲ್ಲಿ ಇರೋಕ್ಕೆ ಸಾಧ್ಯ ನಾವೆಲ್ಲ ಕಲಾವಿದರು ಒಂಥರ ಕಲರ್ಫುಲ್ಲು ಫಿಶ್ ಇದ್ದಂಗೆ ನಮಗೆ ಈ ಥರ ಸಕ್ಸಸ್ ಇದ್ರೆ ನಮ್ಮ ಕಲಾವಿದರು ಕಲಾಭಿಮಾನಿಗಳು ನಮ್ಮ ಕನ್ನಡದ ಅಭಿಮಾನಿಗಳು ಅವ್ರ ಈ ಥರ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಆ ಸಕ್ಸಸ್ ಕಂಡ್ರೆ ಮಾತ್ರ ನಾವೆಲ್ಲ ಜೀವಂತವಾಗಿ ನೀರಲ್ಲೋ ಟಬ್ಬಲ್ಲೋ ಎಲ್ಲ ಇರ್ತೀವಿ ಇಲ್ಲಾಂದ್ರೆ ನಾವು ಇಲ್ಲ ಇರೋಕ್ಕೆ ಸಾಧ್ಯವೇ ಇಲ್ಲ ಮುಖ್ಯವಾಗಿ ಎಲ್ಲ ನಮ್ಮ ಕನ್ನಡ ಅಭಿಮಾನಿಗಳಿಗೆ ಕನ್ನಡ ಪ್ರೇಮಿ ಪ್ರೇಮಿಗಳಿಗೆ ಈ ಸಕ್ಸಸ್ನ ಕೊಟ್ಟಿದ್ದಕ್ಕೆ ಅವ್ರಿಗೆ ನಾನು ನಿಜವಾಗಲೂ ಆಭಾರಿ ಆಗಿದ್ದೀವಿ ಅವರಿಗೆ ತುಂಬ ದೊಡ್ಡ ದೊಡ್ಡ ನಿಮಗೆಲ್ಲರೂ ಎಲ್ಲ ಥಿಯೇಟ್ರ್ ಬಂದು ನೋಡಿರೋ ಎಲ್ಲ ಜನರಿಗೆ ನಮಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಮೊದಲು ಅವರಿಗೆ ಎರಡನೇದು ಈ ಥಿಯೇಟ್ರಲ್ಲಿ ಮಾಡಿರೋದು ತುಂಬ ಇಂಪಾರ್ಟೆಂಟ್ ಕನ್ನಡಕ್ಕೆ ಅಂತ ಇರೋದು ಕೆಲವೇ ಥಿಯೇಟ್ರ್ಗಳಲ್ಲಿ ಅದರಲ್ಲಿ ಮುಖ್ಯವಾಗಿ ನಮ್ಮ ಪ್ರಸನ್ನ ಥಿಯೇಟ್ರ್ ಇಲ್ಲಿ ಕನ್ನಡ ಜನ ಬಂದೇ ಬರ್ತಾರೆ ಸಕ್ಸಸ್ ಆಗೇ ಆಗುತ್ತೆ ಸರ್ ಇದಾಗ್ಬೋದು ಆ ಕಡೆ ನವ್ರಂಗೆ ಥಿಯೇಟ್ರ್ ಆಗ್ಬೋದು அன்யாயமாக நம்ம பிரம்ம தியேட்டர்ன தைதுவிட்ரு இரலி பரோல்ல இதுல நான் மெயின் தியேட்டர்ன்னு நம்பிக்கொத்தேரில் நமக்கு கன்னட சினிமா அந்த தன பிரசரில் வர்த்தியா நவரங்கலியா நர்த்தகி ப திருவேணி பார்த்தா இது நம்ம யோச்சனைகளாகி இல்லை ஹிட்டாகி இப்பே திச இல் ஆச்சனை மாத்தி இருக்குது பழ சந்தோஷ நம்ம எல்லா டெக்னிஷியன்ஸ் எல்லா டெக்னீஷியன்ஸ் அந்தபிட்டு நிர்மாக்கே நம்ம லவபல் நிர்ஷ்கிறேன் ಅವರು ಎಷ್ಟು ಸಾಫ್ಟ್ ಇದ್ದಾರೋ ಅಷ್ಟೇ ಸಾಫ್ಟಾಗಿ ಅಷ್ಟೇ ಒಂದು ದಿವಸನೂ ಅವರು ಜೋರಾಗಿ ಮಾತಾಡೋದು ನಾನು ನೋಡೇ ಇಲ್ಲ ಸರ್ ಕೃ ಶ್ರೀನಿವಾಸ್ ಸರ್ ಅಷ್ಟು ಪ್ರೀತಿಯನ್ನು ನನ್ನ ಎಲ್ಲ ಕೆಲಸ ತಗೊಂಡಿದ್ದಾರೆ ಆ ಪ್ರೀತಿ ಈಗ ಇಲ್ಲಿ ಕಾಣ್ತಾ ಇದೆ ಈ ಸಕ್ಸಸ್ಸಲ್ಲಿ ಕಾಣ್ತಾ ಇದೆ ಸರ್ ನಿಮ್ಮ ನಿರ್ಮಾಪಕರಾಗಲಿ ನಾಗೇಂದ್ರ ಪ್ರಸಾದ್ ಎಲ್ಲ ಟೆಕ್ನಿಷಿಯನ್ಸ್ ಅಂತ ಹೇಳಿದ್ದೀನಿ ದಯವಿಟ್ಟು ಟೆಕ್ನಿಷಿಯನ್ಸಲ್ಲಿ ನಮ್ಮ ಕಲಾವಿದರು ಸೇರ್ಕೊಳ್ತಾರೆ ಸಿಂಗರ್ಸ್ ಸೇರ್ಕೊಳ್ತಾರೆ ಎಲ್ಲ ಅದ್ಭುತವಾಗಿ ಆಡಿದ್ದೀರಾ ಇಲ್ಲಿಂದ ನಾನು ಅರ್ಜುನ್ ಜನಿಯಾಗೆ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಆಲ್ ಸಾಂಗ್ಸ್ ಆರ್ ಹಿಟ್ ಬೇಕಿದು ನಮಗೆ ಆ ಚಾಲೆಂಜ್ ಬೇಕೇ ಬೇಕು ನಮ್ಮ ನಮ್ಮ ಮ್ಯೂಸಿಕ್ ಡ್ಯಾಕ್ಟ್ರಸ್ ಈ ಥರ ಹಿಟ್ ಕೊಟ್ರೇ ನಮಗೆ ಒಂಥರ ಗುರುಪು ಎಲ್ಲವೂ ತುಂಬ ಚೆನ್ನಾಗಿ ಬಂದಿದೆ ಜೊತೆಗೆ ನನಗೆ ತುಂಬ ಇಷ್ಟ ಆಗಿದ್ದು ಸರ್ ಒಂದು ಸಿನಿಮಾ ಒಂದು ವಾರಕ್ಕೆ ರಿಲೀಸ್ ಆಗಿಬಿಟ್ರೆ ನೆಕ್ಸ್ಟ್ ವೀಕ್ ಯಾವುದೇ ಸಿನಿಮಾ ಬಂದರೂ ಜನ ಕಮ್ಮಿ ಬರ ಬರಲ್ಲ ಆ ಸಿನಿಮಾ ಆಗಿ ಅದು ಅದು ಕಮ್ಮಿ ಆಗೋ ತನಕ ಬರಲ್ಲ ಭೀಮಾ ಸಿನಿಮಾ ಬಂದಾಗ ಆದರೆ ನೆಕ್ಸ್ಟ್ ವೀಕೆ ಕೃಷ್ಣ ಪ್ರಣಯಾ ಸಕ್ಕಿ ಬಂದು ಅದು ಕೂಡ ಇಟ್ಟಾಗುತ್ತೆ ಅಂದರೆ ನನಗೆ ಮಧ್ಯಲ್ಲಿ ಅನ್ಸುತ್ತೆ ಅವರಿಬ್ಬರು ಪ್ರೀತಿ ಸರ್ ನೀವು ಇಬ್ಬರು ಸೇರಿ ಸಿನಿಮಾ ಪ್ರಮೋಟ್ ಮಾಡಿದ್ದೀರಾ ಸರ್ ಇದು ಅದ್ಭುತ ಇದು ನೀವು ಮತ್ತು ವಿಜಿ ಗಣೇಶ್ ಅವರು ಮತ್ತು ವಿಜಿ ಇಬ್ಬರು ಸೇರಿ ಸಿನಿಮಾಗಳನ್ನ ಪ್ರಮೋಟ್ ಮಾಡಿದ್ದಲ್ಲಿ ಈ ಪ್ರೀತಿ ಬೇಕು ಸರ್ ನಮ್ಮ ಇಂಡಸ್ಟ್ರಿಗೆ ಈ ಪ್ರೀತಿ ಬೇಕು ಆ ಸ್ನೇಹ ಬೇಕು ನಮ್ಮನ್ನೆಲ್ಲ ಗಣೇಶವರು ನಿಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನಿಮಗೆ ನಿಜವಾಗ್ಲೂ ನಾವು ಆಭಾರಿ ಆಗಿದ್ದೀವಿ ಗಣೇಶ್ ಸರ್ ಈ ಥರನೇ ಎಲ್ಲ ನಮ್ಮ ಸ್ನೇಹಿತರು ಎಲ್ಲ ಹೀರೋಗಳು ಒಟ್ಟಿಗೆ ಸೇರಿ ನಮ್ಮ ಇಂಡಸ್ಟ್ರಿನ ನನ್ನ ಮಗಂದು ಹಂಗೆ ಗುಣ ಮಾಡ್ದಾಗ ಹೊಡಿಬೇಕು ಸರ್ ಹೊಡಿಬೇಕು ಸಕ್ಸಸ್ಗಳನ್ನ ಕಾಣಬೇಕು ಎಲ್ಲ ಮಾಧ್ಯಮದವ್ರಿಗೆ ನೀವು ಇಲ್ಲದೆ ಇದು ಇದಿಟ್ಟಾಗ್ತಿರ್ಲಿಲ್ಲ ಮಾಧ್ಯಮದವರಿಗೆ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ ಹೇಳ್ತಾರೆ ಈ ರಂಗಾಯಣ ರಂಗ ಬಂದಿಲ್ಲ ನನ್ನ ಕಾಲು ಎಳ್ದಿದ್ರು ಎಲ್ಲಿ ಎಲ್ಲಿ ನಿಂತವ್ರೆ ನನಗೂ ಗೊತ್ತಿಲ್ಲ ಸರಣ್ಣ ಅವರೇ ವೆರಿ ನೈಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ದಯವಿಟ್ಟು ನನ್ನ ಸಣ್ಣ ರಿಕ್ವೆಸ್ಟು ಶ್ರೀನಿವಾಸವ್ರಿಗೆ ಪ್ರೊಡ್ಯೂಸರಿಗೆ ನೆಕ್ಸ್ಟು ಅವ್ರು ಎಲ್ಲ ಫಂಕ್ಷನ್ ಅವ್ರು ಬಂದಿದ್ದಾರೆ ನಾವು ಕೈ ಕೊಟ್ಟಿದ್ದೀವಿ ಆದರೆ ಎಲ್ಲ ಫಂಕ್ಷನ್ ಬಂದರೆ ನೆಕ್ಸ್ಟ್ ಈ ವೇದಿಕೆ ಮೇಲೆ ಬಂದಾಗ ಗಣೇಶನ ಜೊತೆ ಅವ್ರದ್ದು ಒಂದು ಬ್ಯೂಟಿಫುಲ್ ಒಂದು ಪೋಸ್ಟ್ ಬರಬೇಕು ಅಂತ ನನ್ನ ಆಸೆ ಎಲ್ರಿಗೆ ಆಸೆ ಇದೆಯಲ್ವಾ ಸರ್ ಹೌದು ಕರೆಕ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನಮ್ಮವರು